Hello friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ ಅಡುಗೆ ಮನೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲಸ್ ಇವಾಗ ತಾನೇ ಸ್ನಾನ ಮಾಡಿಕೊಂಡೆ. ಸೊ ಇದಕ್ಕೆ ಮುಂಚೆನೇ ಅರ್ಧ ಕೆಲಸ ಮಾಡಿದ್ದೆ, ಬಟ್ ಅವಾಗ ತುಂಬಾ ಇಸು ಮುಸು ಅನಿಸ್ತಾ ಇತ್ತು. ಬೆಳಗ್ಗೆ ಒಂಥರ ಅನ್ಕಂಫರ್ಟಬಲ್ ಆಗಿತ್ತು, ಕಿಚನ್ ಎಲ್ಲ ಗಲೀಜಾಗೋಗಿತ್ತು. ನನಗೆ ಒಂಥರ ಅನ್ನಿಸ್ತಿತ್ತು ಹೇಗೆ ವೀಡಿಯೋ ಮಾಡೋದು ಅಂದ್ಬಿಟ್ಟು, ಅದಕ್ಕೆ ಮಾಡೋಕ್ಕಾಗಿಲ್ಲ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತ ಹೇಳ್ತೀನಿ. ಅದಕ್ಕೆ ನಾನು ಮುಂಚೆ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಖದಲ್ಲಿ ಅಷ್ಟೊಂದು ನಗು ನೀವು ನೋಡೋಕ್ಕಾಗಲ್ಲ, ಸ್ವಲ್ಪ ಬೇಜಾರಿದೆ ನನಗೆ. ಅದರಿಂದ ನಾನು ಜಾಸ್ತಿ ಮೊದಲಿನ ಥರ ಅಷ್ಟೊಂದು ನಕ್ಕೊಂಡು ಮಾತಾಡೋಕ್ಕಾಗಲ್ಲ. ಬಟ್ ವ್ಲಾಗ್ ಮಾಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಂದರೆ ಇವತ್ತು ಸ್ವಲ್ಪ ಸ್ಪೆಷಲ್ ಮಾಡ್ತಾ ಇದ್ದೀನಿ. ಆಯಿತು, ನಮ್ಮಲ್ಲಿ ಟೂ ವೀಕ್ಸ್ ಆಯ್ತು ಈ ಥರ ಸ್ಪೆಷಲ್ ಎಲ್ಲ ಮಾಡಿ. ಲಾಸ್ಟ್ ವೀಕ್ ಬಂದು ಅಕ್ಕನ ಮಗಳದು ಏನಪ್ಪ ಆಫ್ ಸ್ಯಾರಿ ಫಂಕ್ಷನ್ ಇತ್ತು, ಅಲ್ಲಿ ಹೋದ್ವಿ. ನಾನ್ ವೆಜ್ ಮಾಡಿಲ್ಲ ನಾವು. ಬೆಳಗ್ಗೆ ಟಿಫನ್ ಮಾಡಿದೆ, ಮಧ್ಯಾಹ್ನ ಎಲ್ಲ ಅಲ್ಲಿ ಊಟ, ನೈಟ್ ಬಂದಿರೋ ರಸಮ್ ಟೊಮೆಟೊ ಗೊಜ್ಜು ಸಮಥಿಂಗ್ ಮಾಡ್ಕೊಂಡು ತಿಂದ್ವಿ. ಆದರೂ ಲಾಸ್ಟ್ ವೀಕ್ ಬಂದು ನಮ್ಮನೆ ದೇವರು ಹುಲಿಯೂರಮ್ಮನಿಗೆ ಹೋಗಿದ್ವಿ. ಆದರೂ ಲಾಸ್ಟ್ ವೀಕ್ ಬಂದು ತಿರ್ಗಾ ಹುಲಿಯೂರಮ್ಮನಿಗೆ ಇನ್ನೊಬ್ರು ಬೇರೆ ಫಂಕ್ಷನ್ ಕಡೆಯಿಂದ ಹೋಗಿದ್ವಿ. ಸೊ ಸರಿಯಾಗಿ ಮಾಡೋಕ್ಕಾಗಿಲ್ಲ, ಅದರಿಂದ ಇವತ್ತು ಸ್ವಲ್ಪ ಮಾಡ್ತಾ ಇದೀವಿ. ಆ ಎಲ್ಲದಕ್ಕಿಂತ ಕಾರಣ ಇಂಪಾರ್ಟೆಂಟ್ ಏನಂದರೆ, ಹೊಸದಾಗಿ ಮದುವೆ ಆಗಿರೋ ಹುಡುಗ ಹುಡುಗಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಆದರೆ ನಮ್ಮ ಅತ್ತೆ ಮಗಳು ಶ್ರೀದೇವಿ, ಅವ್ರ husband J P means Jai Prakash, ಇವರಿಬ್ರು ಇನ್ವೈಟ್ ಮಾಡಿದ್ದೀನಿ ಮನೆಗೆ. ಸೊ ಊಟಕ್ಕೋಸ್ಕರ ಅದರಿಂದ ನಾನ್ ವೆಜ್ ಸ್ಪೆಷಲ್ ಮಾಡ್ತಾ ಇದ್ದೀನಿ. ಏನು ಅಂತಂದರೆ ಇಲ್ಲಿ ಮಟನ್ನು I think ಒಂದುವರೆ ಕೆ ಜಿ ನಮ್ಮ ಮಾವ ತಂದಿದೆ ಅನಿಸುತ್ತೆ. ಮಟನ್ನು ಎಲ್ಲ ಹುರಿದು ಆಗಿದೆ. ಇವಾಗ ಇದು ತಿರ್ಗಾ ಮತ್ತೆ ಆನ್ ಮಾಡಿಬಿಟ್ಟು ಮಸಾಲೆ ರುಬ್ಬಿ ಹಾಕಬೇಕು. ಆಮೇಲೆ ಚಿಕನ್ ಇಲ್ಲಿದೆ, ಪಾತ್ರೆಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಇನ್ನು ನಾನಿನ್ನೂ ಏನಪ್ಪ ರೋಸ್ ವಾಟರ್ ಸ್ಪ್ರೇ ಮಾಡ್ಕೋಬೇಕಾಗಿತ್ತು, ಅದು ಕೂಡ ಮಾಡ್ಕೊಂಡಿಲ್ಲ. ಹಾಗೆ ಬಂದ್ಬಿಟ್ಟೆ, ತುಂಬ ಲೇಟ್ ಆಗೋಯ್ತು, ಆಲ್ಮೋಸ್ಟ್ ಲೆವೆನ್ ಆಗೋಯ್ತು. ತುಂಬ ಬ್ಯುಸಿ ಇವತ್ತು. ಸೊ ಚಿಕನ್ ಸೊ ಚಿಕನ್ ತಂದಿದ್ದಾರೆ. ಇದರಲ್ಲಿ ಕಬಾಬ್ ಆ್ಯಂಡ್ ಬಿರಿಯಾನಿ ಮಾಡಬೇಕು. ಸೊ ಸಾಂಬಾರು ಇದೆಲ್ಲ ಮಾಡ್ಬಿಡ್ತೀನಿ, ಬಿರಿಯಾನಿ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೆ ಈಗ ಏನಂದರೆ ಫಸ್ಟ್ ಬೇಗ ಬೇಗ ಸಾಂಬಾರು ಮಾಡಿಬಿಟ್ಟು ಅದಾದಮೇಲೆ ನಾನು ಕಬಾಬ್ ಮಾಡ್ತೀನಿ. ಕಬಾಬ್ ಮಾಡಿರೋ ಎಣ್ಣೆಲೇನೆ ಬಿರಿಯಾನಿ ಮಾಡ್ಬಿಡು ಅಂತ ನಮ್ಮ ಅತ್ತೆ ಹೇಳಿದ್ದಾರೆ. ಇಷ್ಟೇ ಮುದ್ದೆ ಅನ್ನ. ಸೊ ಒಂದು ಸ್ವಲ್ಪ ರಾಯ್ತ ಕೂಡ ಮಾಡ್ತೀನಿ, ಯಾಕಂದ್ರೆ ಅವ್ರಿಗೆ ಅಕಸ್ಮಾತ್ ಕೆಲ್ ನಮಗೆಲ್ಲ ಬಿರಿಯಾನಿ ಜೊತೆ ಶೇರ್ವಾ ತುಂಬ ಇಷ್ಟ ಆಗುತ್ತೆ. ಮೀನ್ಸ್ ಗ್ರೇವಿ ಆದರೂ ಓಕೆ, ಸಾಂಬಾರಾದರೂ ಓಕೆ. ಬಟ್ ಕೆಲವ್ರಿಗೆಲ್ಲ ರಾಯ್ತ ಇಷ್ಟ ಆಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಹಾಕಿ ರಾಯ್ತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಟನ್ ನೋಡಿ ಚೆನ್ನಾಗಿ ಹುರಿದು ಇಟ್ಟಿದ್ದೀನಿ, ಗಮ್ಮಂತ ಇದೆ, ನೀರು ಒಂದು ಸ್ವಲ್ಪನೂ ಇಲ್ಲ. ಇವಾಗ ಮಸಾಲೆ ಇನ್ನೂ ರುಬ್ಬಿರಲಿಲ್ಲ, ಅದಕ್ಕೋಸ್ಕರ ಆಫ್ ಮಾಡಿಬಿಟ್ಟೆ, ಇಲ್ಲಾಂದರೆ ಇದು ಮಾಡಬೇಕಾಗಿತ್ತು. ಈಗ ಮಸಾಲೆ ರುಬ್ಬಿದ್ಮೇಲೆ ಆನ್ ಮಾಡಿಬಿಟ್ಟು ಮಸಾಲೆ ಹಾಕಿ ಒಂದು ನಾಲ್ಕು ವಿಷಿಲ್ ಹಾಕ್ಸ್ಬಿಡ್ತೀನಿ. ಮಾಂಸದ ಮೇಲೆ ಡಿಪೆಂಡ್, ಎಳೆದಾಗಿದ್ರೆ ಬೇಗನೆ ವಿಷಿಲ್ ಆಗುತ್ತೆ, ಬೇಯುತ್ತೆ. ಬಲ್ತಿದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇದು ಬಿರಿಯಾನಿಗೆ, ಸಾಂಬಾರಿಗೆ ಎಲ್ಲ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲಲ್ಲೇ ರೆಡಿ ಮಾಡಿಬಿಟ್ಟು ಬೇಗ ಬೇಗ ಪಟ ಪಟ ಅಂತ ಮಾಡ್ತೀನಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ. ಇದನ್ನ ಮತ್ತೆ ನೆನ್ನೆ ಎಲ್ಲ ಬಿಡಿಸ್ಕೊಟ್ರು ಬೆಳ್ಳುಳ್ಳಿ ಎಲ್ಲ. ಸೊ ಇಷ್ಟೇ ಮೇಯ್ನ್ ನಾನ್ ವೆಜ್ಜಿಗೆ ಬೇಕಾಗಿರೋದು, ಅಂಥದ್ದೇನು ಜಾಸ್ತಿ ಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಈಗ ಕರೆಕ್ಟಾಗಿ ಲೆವೆನ್ ಟೆನ್ನು ನಾನು ನಿಮ್ಗೆ ನೋಡಿಸ್ತೀನಿ ವೀಡಿಯೋಲಿ. ಸೊ ಎಷ್ಟು ಗಂಟೆಗೆ ಫುಲ್ ಅಡುಗೆ ಮಾಡಿಸ್ ಮಾಡ್ತೀನಿ ಅಂತ ಕೂಡ ನೋಡಿಸ್ತೀನಿ. ಬಟ್ ಆಗುತ್ತೆ, ಒನ್ ತರ್ಟಿ ಆಗೇ ಆಗುತ್ತೆ. ಒನ್ ತರ್ಟಿ ಕರೆದಿದ್ದೀನಿ. ಮನೆ ಕಸ ಗುಡಿಸಿಲ್ಲ, ಮನೆ ಒರೆಸಿಲ್ಲ, ಆಚೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದೀವಿ. ಪ್ಲಸ್ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಅವ್ರು ಬರೋಷ್ಟ್ರಲ್ಲಿ ಸ್ವಲ್ಪ ಎಲ್ಲ ಕ್ಲೀನಾಗೆಲ್ಲ ರೆಡಿ ಮಾಡಿಡಬೇಕು. ಜ್ಯೂಸ್ ತಂದಿಟ್ಟಿದ್ದೀನಿ. ಬಂದ ತಕ್ಷಣ ತುಂಬ ಬಿಸಿಲು, ಇವಾಗ ವಿಂಟರ್ ಸೀಸನ್ನೇ ಆದ್ರೂ ಹನ್ನೊಂದು ಗಂಟೆ ಹತ್ತು ಗಂಟೆ ಮೇಲೆ ಫುಲ್ಲು ಬಿಸಿಲು, ಶೆಕೆ ಶೆಕೆ ಥರ ಆಗುತ್ತೆ. ಮತ್ತು ದೂರದಿಂದ ಬೇರೆ ಬರ್ತಾರಲ್ವ ಅವರು, ನಾಲ್ಕು ಸಂದ್ರ ಅವ್ರದ್ದು, ಅಲ್ಲಿಂದ ಬರೋಷ್ಟು ಟಯರ್ಡೇ ಆಗೋಗ್ಬಿಡ್ತಾರೆ. ಅದರಿಂದ ಜ್ಯೂಸ್ ತಂದಿಟ್ಟಿದ್ದೀನಿ. ಸ್ವೀಟ್ ಮಾಡು ಅಂತ ಹೇಳಿದ್ರು, ನೋಡೋಣ ಟೈಮ್ ಇದ್ರೆ ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡೋಣ ಅನ್ಕೊಂಡಿದ್ದೀನಿ. ಟೈಮ್ ಇದ್ರೆ ನಾನು ಶೂಟ್ ಮಾಡಿ ನೋಡಿಸ್ತೀನಿ ನಿಮಗೆ. ಸೊ ಈಗ ಪಟ ಪಟ ಅಂತ ಸ್ಟಾರ್ಟ್ ಮಾಡಿಬಿಡ್ತೀನಿ. ಪಾತ್ರೆ ನೀರು ಇಟ್ಕೊಂಡು ಬೇಗ ಬೇಗ ಒಂದೆರಡು ನಿಮಿಷ ಇದು ಮಸಾಲೆ ಹಾಕಿದ್ದೀನಿ ಇವಾಗ. ಒಂದು ಎರಡು ನಿಮಿಷ ಚೆನ್ನಾಗಿ ಮಸಾಲೆ ಮಾಂಸದ ಜೊತೆ ಒಂದು ಸ್ವಲ್ಪ ಕುದೀಲಿ, ಅದು ಇಟ್ಕೊಳ್ಳಿ. ಆವಾಗ ನೀರು ಹಾಕ್ತೀನಿ. ಸೊ ಇನ್ನೂ ನೋಡಿಸ್ಬೇಕಾಗಿತ್ತು. ಇದು ಕೊಬ್ಬು. ಸೊ ಮಟನ್ಗೆ ಕೊಬ್ಬಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೊಬ್ಬಿಲ್ಲ ಅಂದ್ರೂ ತಿನ್ಬೋದು, ಬಟ್ ಜಾಸ್ತಿ ಕೊಬ್ಬು ಹಾಕಿದ್ರೂ ಊಟ ಮಾಡಿದ್ಮೇಲೆ ತಟ್ಟೆ ಎಲ್ಲ ಜಿಡ್ ಜಿಡ್ ಥರ ಇರುತ್ತೆ. ಸೊ ಒಂಥರ ಕಷ್ಟ ಅನ್ಸುತ್ತೆ. ಒಂದು ಸ್ವಲ್ಪ ಹಾಕ್ಬೇಕು ಕೊಬ್ಬನ್ನ. ಈ ಥರ ಕೊಬ್ಬಿದ್ದಾಗ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಬೇಕಾಗುತ್ತೆ ನಾವು. ಇದರಲ್ಲೇ ಎಣ್ಣೆ ಅಂಶ ಇರುತ್ತೆ. ಇದನ್ನ ನಾವು ಮಾಂಸ ಹುರಿವಾಗಲೇ ಹಾಕ್ಬಾರ್ದು, ಲಾಸ್ಟಲ್ಲಿ ಮುಚ್ಚೋ ಟೈಮಲ್ಲಿ ಇದನ್ನ ಹಾಕಿ ಕ್ಲೋಸ್ ಮಾಡ್ಬಿಡ್ಬೇಕು. ಈ ಮೊಟ್ಟೆ ಸಾ ಮೊಟ್ಟೆ ಕೋಳಿ ಸಾರಿಗೆಲ್ಲ ನಾವು ಮೊಟ್ಟೆ ಸಾರು ಲಾಸ್ಟಲ್ಲಿ ಹಾಕ್ತೀವಲ್ಲ, ಆ ಥರ ಹಾಕಬೇಕು, ಚೆನ್ನಾಗಿರುತ್ತೆ ಇದನ್ನ ಹಾಕಿದ್ರೆ. ಸೊ ಇವಾಗ ಒಂದೆರಡು ನಿಮಿಷ ಆಗಲಿ, ನೀರೆಲ್ಲ ಸೇರಿಸಿ ಇದೊಂದು ವಿಷಿಲ್ಗೆ ಇಟ್ಬಿಟ್ಟು ಚಿಕನ್ ಚೆನ್ನಾಗಿ ತೊಳಿಬೇಕು. ಚಿಕನ್ ತೊಳೆದ್ಮೇಲೆ ನಾನು ಸಿಗ್ತೀನಿ. ಸೊ ಚಿಕನ್ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ.
ಅಲ್ಲಿದೆ ನೋಡಿ. ಸೊ ತೊಳೆಯೋದಂದ್ರೆ ಬಲೆ ಕೋಪ ಚಿಕನ್ ಎಲ್ಲ. ಅದು ಮಟನ್ ತೊಳೆದ್ರೆ ಅಷ್ಟು ಅನ್ಸಲ್ಲ, ಬಟ್ ಚಿಕನ್ ತೊಳಿಬೇಕಂದ್ರೆ ಸಖತ್ ಕೋಪ ಬರುತ್ತೆ. ತೊಳೆದ್ಮೇಲೆ ಚೆನ್ನಾಗಿ ಹ್ಯಾಂಡ್ ವಾಶ್ ಹಾಕಿ ಗಮ್ಮಂತ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಮ್ಯಾರಿನೇಟ್ ಮಾಡ್ಕೊಬಿಡ್ತೀನಿ. ಸೊ ಮ್ಯಾರಿನೇಟ್ ಮಾಡೋಕ್ಕೆ ನಾರ್ಮಲ್ ಆಚ್ ಸಾರಿ ತೇಜು ಕಬಾಬ್ ಪೌಡ್ರು, ತೇಜು ಕಬಾಬ್ ಪೌಡ್ರ್ ಹಾಕ್ತೀನಿ. ಕಬಾಬ್ ಇವಾಗ ಯಾಕೋ ನಂಗೆ ಮನೇಲಿ ಮಾಡೋದು ಅಷ್ಟು ಇಷ್ಟನೇ ಆಗಲ್ಲ, ಡೈರೆಕ್ಟಾಗಿ ಹೇಳ್ತೀನಿ. ಏನಂದರೆ ಅಷ್ಟು ಕ್ರಿಸ್ಪಿ ಬರಲ್ಲ. ಇದು ಸರಿ ನಾಲ್ಕು ವಿಸಿಲ್ ಆಗಿತ್ತು. ಸೊ ಆಫ್ ಮಾಡಿಬಿಡ್ತೀನಿ, ತೆಗಿಯೋಕೆ ಹೋಗಲ್ಲ. ಇನ್ನು ನನ್ನ ಕಬಾಬ್ ಮ್ಯಾರಿನೇಟ್ ಕಬಾಬ್ ಮ್ಯಾರಿನೇಟ್ ಆಗಿ ಅದಾದ್ಮೇಲೆ ಅದನ್ನು ಕರೆದು ಬಿಟ್ಟು ಅದಾದ್ಮೇಲೆ ನೆಕ್ಸ್ಟ್ ಕಬಾಬ್ ಬಿರಿಯಾನಿ ಮಾಡೋದು. ಸೊ ಅದರಿಂದ ಅದು ಪಡ್ಗೋದಾಗಲಿ ಅದೇ ಪಾತ್ರೆ ಅದೇ ಇರಿಟೇಟ್ ಮಾಡ್ತೈತೆ ನನಗೆ. ಒಂದು ನಿಮಿಷ. ಸೊ ಕ್ಲಿಪ್ ಹಾಕೊಂಡು ಬಂದ್ಬಿಟ್ಟೆ ಕೂದಲು. ಏನಂದರೆ ಅಷ್ಟು ಕ್ರಿಸ್ಪಿನೆಸ್ ಬರಲ್ಲ, ಹೊರಗಡೆ ಮಾಡೋದು ಸ್ವಲ್ಪ ಚೆನ್ನಾಗಿರುತ್ತೆ ಡೈರೆಕ್ಟಾಗಿ ಹೇಳಬೇಕಂದ್ರೆ. ಬಟ್ ಆದರೂ ಅತ್ತೆ ಕಬಾಬ್ ಮಾಡು ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವತ್ತು ಅತ್ತೆ ಇಲ್ಲ, ಒಂದು ಫಂಕ್ಷನ್ ಹೊರಟೋಗಿದ್ದಾರೆ. ನೋಡ್ಸೋಣ ವೀಡಿಯೋಲಿ ಅಂದ್ಕೊಂಡೆ, ನನಗೆ ಯಾಕೋ ಮೂಡ್ ಅಪ್ಸೆಟ್ ಆಗೋಗಿತ್ತು, ಅದಕ್ಕೆ ನಾನು ಅವ್ರನ್ನ ನೋಡ್ಸೇ ಇಲ್ಲ. ಚೆನ್ನಾಗಿ ರೆಡಿಯಾಗಿದ್ರು. ಈ ಲೈಟ್ ಬೇರೆ ಆನ್ ಬಂದು ಹೋಗಿ ಬಂದು ಮಾಡ್ತಾಯಿದ್ದೆ. ಸೊ ವೇಸ್ಟ್ ಮಾಡೋದು ಬೇಡ. ಒಂದು ಪ್ಯಾಕೆಟ್ ಕಬಾಬ್ ಪುಡಿ ಹಾಕ್ತಾಯಿದ್ದೀನಿ. ಅದ್ರಲ್ಲಿ ಎಷ್ಟಾಗುತ್ತೋ ನನಗೆ ಗೊತ್ತಿಲ್ಲ, ಸಾಕಾಗುತ್ತೋ ಇಲ್ವೋ ಅಂತ. ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕ್ತಿದ್ದೀನಿ. ಒಂದು ಮೊಟ್ಟೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಎಲ್ಲನೂ ಹಾಕಿ ಮ್ಯಾರಿನೇಟ್ ಮಾಡೋದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಾರೆ. ಖಾಲಿ ಆಗ್ಬಿಟ್ಟಿದೆ. ಸೊ ಯಾವಾಗಲೂ ಏನು ಹಾಕಲ್ಲ, ಈ ಸಲ ಸ್ಕಿಪ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಜಾಸ್ತಿ ಹಾಕ್ಬಾರ್ದು, ನಾವು ಜಾಸ್ತಿ ಹಾಕ್ತು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೈ ಖಾಲಿ ಆಡಲ್ಲ, ಚಿಕ್ಕದು ಅಡುಗೆ ಮನೆ ಸಾಲ್ಟಿ ಸಾಲ್ಟಿ ಆಗೋಗುತ್ತೆ. ಅದರಿಂದ ಇದಿಷ್ಟು ಹಾಕಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ರೆಡ್ಗಿರುತ್ತೆ ಹೋಟ್ಲಲ್ಲೆಲ್ಲ, ಅವರು ಫುಡ್ ಕಲರ್ಸ್ ಹಾಕ್ತಾರೆ. ಪ್ರಿಫರ್ ಮಾಡಲ್ಲ ಫುಡ್ ಕಲರ್ನ. ಹ್ಞೂ ಕಲಸಾಗಿದೆ. ಇವಾಗ ತೊಳೆದು ಇಟ್ಟುಕೊಂಡಿರುವ ಚಿಕನನ್ನು ಇದಕ್ಕೆ ಸೇರಿಸಬೇಕು. ಒಂದೇ ಸಲ ಅಡುಗೆಲ್ಲ ಆದಮೇಲೆ ಮನೆ ಕ್ಲೀನ್ ಮಾಡ್ತೀನಿ, ಅಷ್ಟು ಗಲೀಜಾಗೋಗಿದೆ. So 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 ಹ್ಞೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡೋಣ. ಮಾಡ್ಬಿಡ್ತೀನಿ, ಅಂಥದ್ದೇನು ಕಷ್ಟ ಅನ್ಸಲ್ಲ. ಒಬ್ಬಳೇ ಇದ್ರೆ ನನಗೆ ಆರಾಮಾಗಿ ಮಾಡ್ಕೊತೀನಿ. ಹೊರಗಡೆ ಹೋಗಿ ತರೋಂಥದ್ದಕ್ಕೆ ಯಾರು ಹೆಲ್ಪ್ ಮಾಡಿಬಿಟ್ರೆ ಮಾಡ್ಕೊತೀನಿ, ಅಂತಂದರೆ ಇಲ್ಲ. ಸೊ ಇಷ್ಟು ಸಾಕು ಕಬಾಬ್ಗೆ. ಜಾಸ್ತಿ ಚಿಕನ್ ಹಾಕ್ಬಿಟ್ರೆ ಆಮೇಲೆ ಮಸಾಲೆ ಕಡಿಮೆ ಆಗೋಗಿ ಅಷ್ಟು ಚೆನ್ನಾಗಿರಲ್ಲ. ಅದರಿಂದ ಜಾಸ್ತಿ ಚಿಕನ್ ಹಾಕ್ತಾ ಇಲ್ಲ, ಸಾಕು. ಸೊ ಇದು ಮ್ಯಾರಿನೇಟ್ ಮಾಡಕ್ಕೆ ಇಟ್ಬಿಟ್ಟು ಈರುಳ್ಳಿ ಕಟ್ ಮಾಡಿಕೊಂಡು ಸ್ವಲ್ಪ, ಯಾವಾಗಲೂ ರೆಡ್ ಬಿರಿಯಾನಿ ಮಾಡೋದು ನಾನು, ರೆಡ್ ಬಿರಿಯಾನಿ ಇಷ್ಟ ಆಗ್ಬಿಟ್ಟಿತ್ತು. ಬಟ್ ಇವಾಗ ಸ್ವಲ್ಪ ಗ್ರೀನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು, ಅಂದರೆ ದೊನ್ನೆ ಬಿರಿಯಾನಿ ಥರ ಗ್ರೀನ್ ಕಲರ್ ಸ್ಟೈಲ್ ಮಾಡೋಣ ಅಂದ್ಬಿಟ್ಟು ಇವತ್ತು ಗ್ರೀನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ರುಬ್ಕೋಬೇಕೆಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋಣ. ಪದೇ ಪದೇ ಕೈ ಮುಸ್ಕೋತಾ ಇರಬೇಕು, ಅದೊಂದು ಹ್ಯಾಬಿಟ್ ನನಗೆ. ನಿಜ ಹೇಳ್ಬೇಕಾದ್ರೆ ಸಮ್ಟೈಮ್ಸ್ ಹಿಂಗೆ ಬಟ್ಟೆ ಒರೆಸ್ಕೊಂಡ್ಬಿಡ್ತೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಇವಾಗ ತಾನೆ. ನೋಡಿ, ಏನೂ ಹಚ್ಕೊಂಡಿಲ್ಲ ನಾನು, ನಥಿಂಗ್. ಸ್ಪ್ರೇ ಕೂಡ ಇನ್ನೂ ರೋಸ್ ವಾಟರ್ ಕೂಡ ಸ್ಪ್ರೇ ಮಾಡಿಲ್ಲ. ಸ್ನಾನ ಮಾಡ್ಕೊಂಡು ಬಂದು ಜಸ್ಟ್ ಹಾಗೆ ಇರೋದು. ಇವಾಗ ಜಸ್ಟ್ ಲಿಪ್ ಕೇರ್ ಹಾಕೊಂಡೆ ಅಷ್ಟೆ. ಸೊ ಎತ್ತಿಟ್ಬಿಟ್ಟು ಬೇಗ ಬೇಗ ಕಟ್ ಮಾಡೋಣ. ಅನ್ನೋ ಹನ್ನೊಂದು ಮುಕ್ಕಾಲಾಯಿತು. ಅಡುಗೆ ಮಾಡೋಕ್ಕೆ ಏನಿಲ್ಲ, ಮೋಸ್ಟ್ಲಿ ಮುಗ್ದೋಗುತ್ತೆ. ಬಟ್ ಅಡುಗೆ ಮಾಡಿದ್ಮೇಲೆ ಇದ್ರಲ್ಲ, ಇನ್ನು ಕ್ಲೀನ್ ಮಾಡಬೇಕಲ್ವ, ಅದೇ ಟೈಮ್ ತೊಗೊಳೋದು. ಮಾಡೋಣ. ಸೊ ಇವಾಗ ಬಿರಿಯಾನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಜಾಸ್ತಿ ಹಾಕ್ಬೇಡಿ, ಸ್ಮೆಲ್ ಬಂದು ಬಿರಿಯಾನಿ ಎಲ್ಲ ಒಂಥರ ಸ್ಮೆಲ್ ಹೊಡಿಯುತ್ತೆ. ಸೊ ಈವನ್ನಾಗಿ ಹಾಕಿ, ಸಮನಾಗಿ ಹಾಕಿ, ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಎರಡೂ ಹಾಕಿ. ತುಂಬ ಗ್ರೀನಿ ಗ್ರೀನಿ ಆಗಿರೋ ಒಂಚೂರು ಟೇಸ್ಟಿಯಾಗಿರಲ್ಲ, ಅದರಿಂದ ಎರಡು ಸಮನಾಗಿ ಹಾಕಿದ್ದೀನಿ. ಇವಾಗ ಇದನ್ನ ಚೂರೇ ಚೂರು ನೀರು ಹಾಕಿ ರುಬ್ಬಿ, ಯಾಕಂದರೆ ಜಾಸ್ತಿ ಹಾಕ್ಬಿಟ್ರೆ ನೀರು ಮಯ ಆಗೋಗುತ್ತೆ. ಸಾಕು ನೋಡಿ, ಇಷ್ಟು ಇಷ್ಟೇ ಸಾಕು. ಬೇಕಾದ್ರೆ ಸ್ವಲ್ಪ ಒಂಚೂರು ಹಾಕೋತೀನಿ, ಒಂದು ಆಟ ಇದ್ದೇ ಇರುತ್ತೆ, ಯಾಕಂದ್ರೆ ಹಸಿಮೆಣಸಿನ್ಕಾಯಿ ಹಾಕಿರ್ತಿಲ್ಲ. ಒಂಚೂರು ಮೆಣಸು, ಒಂದು ನಾಲ್ಕು ಕಾಳು ಮೆಣಸು ಹಾಕಿದ್ದೀನಿ. ಇವಾಗ ರುಬ್ಬುವಂಥ ಕೆಲಸ ಎಲ್ಲ ಮುಗಿಯಿತು. ಸೊ ಇದನ್ನ ರುಬ್ಬಿಟ್ಕೊಂಡಿದ್ದೀನಿ. ಫಸ್ಟ್ ಈ ಮಿಕ್ಸಿನ ಎತ್ತಿ ಕೆಳಗಡೆ ಇಳಿಸ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಘಾಟು ಈರುಳ್ಳಿ ಎಲ್ಲ ಕಟ್ ಮಾಡಿ ಈರುಳ್ಳಿ ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಇದನ್ನ ಎತ್ತಿಟ್ಬಿಟ್ಟು, ಸೊ ಕಬಾಬ್ ಮಾಡ್ಬಿಡ್ತೀನಿ. ಇವಾಗ ಮಟನ್ ಸಾಂಬಾರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ತೇಲ್ತಾ ಇದೆ. ಸೊ ಇನ್ನೂ ಗಟ್ಟಿಯಾಗುತ್ತೆ ಸಾರಿದು, ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಮಾಡಿದ್ದೀನಿ. ಹುರಿವಾಗ ನಾನೊಂದು ಸ್ವಲ್ಪ ಪುದೀನ ಒಂದೇ ಮೂರ್ನಾಲ್ಕು ಕಡ್ಡಿ, ಒಂದೇ ಒಂದು ಕಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೆ. ಸೊ ಬೆಂದಿದೆಯಾ ಅಂತ ಚೆಕ್ ಮಾಡಬೇಕು. ಅದು ಬಿಟ್ಟರೆ ಮಟನ್ ಸಾಂಬಾರು ರೆಡಿ ಇದೆ. ಕಡೆ ಚಾಕು ಇದಕ್ಕೆ ಅಂತಲೇ ಒಂದು ಇಟ್ಬಿಟ್ಟಿದ್ದೀನಿ. ಸೊ ಚಾಕು ಹಾಕ್ತಾರೆ, ನಿಮಗೆ ಗೊತ್ತು ಅನಿಸುತ್ತೆ. ಹಾಲು ಇದಕ್ಕಿದ್ದಂಗೆ ಪಾಯಸ ಮಾಡೋಣ ಅಂತ ಫಿಕ್ಸ್ ಆಗಿಬಿಟ್ಟೆ. ಇಷ್ಟೇ ಇದ್ದಿದ್ದು ಹಾಲು ಅರ್ಧ ಲೀಟ್ರ್ ಇತ್ತು, ಸೊ ಹಾಕಿದ್ದೀನಿ. ಈ ಕಡೆ <coughs> ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಎಲ್ಲ ಗಲೀಜಾಗಿದೆ, ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅನ್ಕೊತೀನಿ. ಯಾಕೆ ಅಂದರೆ ಎಲ್ಲರ ಮನೇಲೂ ಅಡುಗೆ ಮಾಡುವಾಗ ಹಿಂಗೆ ಗಲೀಜಾಗೇ ಆಗುತ್ತೆ, ಅದಕ್ಕೆ ಹಾಗೆ ನೋಡಿಸ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಈರುಳ್ಳಿ ಕಟ್ ಮಾಡಿದ್ದೀನಿ. ಪುದೀನ ಇದು ಸ್ವಲ್ಪ ಉದುರಿಸ್ತೀನಿ. ಇದು ಬಿರಿಯಾನಿಗೆ ಏನಪ್ಪ? ಹ್ಞೂ, ಗೋಡಂಬಿ ಬೇಕಾಗಿ. ಓ, ಪಾಯಸನೂ ಆಗಿದೆ, ಆಮೇಲೆ ನೋಡಿಸ್ತೀನಿ ನಿಮಗೆ. ಫಸ್ಟು ತೆಳು ಇರಬೇಕಿದು, ಆಮೇಲೆ ಅದು ಗಟ್ಟಿ ತಿರುಗುತ್ತೆ. ಇನ್ನು ಟೂ ಅವರ್ಸ್ ಆಗುತ್ತೆ ಅವ್ರು ತಿನ್ನೋಷ್ಟರಲ್ಲಿ. ಸೊ ಟೂ ಅವರ್ಸ್ ಅಷ್ಟರಲ್ಲಿ ಗಟ್ಟಿ ತಿರುಗುತ್ತೆ, ಅದಕ್ಕೆ ಸ್ವಲ್ಪ ತೆಳು ಮಾಡಿದ್ದೀನಿ. ಸೊ ಇವ್ರ ಕೆಲಸ ಮುಗೀತು. ಕಾಫಿ ಪಾತ್ರೆಲೇ ಮಾಡಿಬಿಟ್ಟೆ, ಸ್ವಲ್ಪನೇ ಮಾಡಿದ್ದು, ಯಾರೂ ಸ್ವೀಟ್ಸ್ ತಿನ್ನಲ್ಲ ನಮ್ಮ ಮನೇಲಿ. ಸೊ ಮಟನ್ ಸಾಂಬಾರು ಇದರಲ್ಲಿ ಶಿಫ್ಟ್ ಮಾಡಿ ಇನ್ನೂ ಸ್ವಲ್ಪ ಮಿಕ್ಕಿದೆ, ಅದಕ್ಕೆ ಈ ಚಿಕ್ಕದೊಂದು ಬಾಕ್ಸಲ್ಲಿ ಶಿಫ್ಟ್ ಮಾಡಿದ್ದೀನಿ. ಗಲೀಜಾಗಿದೆ, ಕ್ಲೀನ್ ಮಾಡಬೇಕು. ಸೊ ಬಿರಿಯಾನಿ ಮಾಡಬೇಕು, ಇನ್ನೂ ಮಾಡಿಲ್ಲ. ಮೊಟ್ಟೆ ಬೆಂದಿದೆ, ಕಬಾಬ್ ಹಾಕ್ಬಿಡ್ತೀನಿ. ಸೊ ಎಲ್ಲ ಮುಗೀತು. ಗಾಬರಿ ಗಾಬರಿ ಮಾಡಿದೆ. ಒನ್ ತರ್ಟಿಗೆ ಹೇಳಿದ್ದು, ಬಟ್ ಒನ್ ತರ್ಟಿ ಅಷ್ಟು ನಂಗೆ ಮುಗ್ದೇ ಇಲ್ಲ. ಇವಾಗ ಒನ್ ತರ್ಟಿ ಅಷ್ಟು ಮುಗೀತು. ಬಟ್ ಮನೆ ಕ್ಲೀನಿಂಗು ಪ್ಲಸ್ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಫ್ರೆಶ್ ಅಪ್ ಆದೆ ಅಷ್ಟೇ, ಇನ್ನೇನಿಲ್ಲ. ಸುಮ್ಮನೆ ಹೀಗೆ ಅದೇ ತಲೆ ಹಚ್ಕೊಂಡಿದ್ನಲ್ಲ, ಅದಕ್ಕೇ ರೆಡಿ ಆಗಿದ್ದೀನಿ ಅಷ್ಟೇ. ಸೊ ಇವಾಗ ಇನ್ನು ಹತ್ತು ನಿಮಿಷ ಇದೆ ಎರಡು ಗಂಟೆಗೆ. ಏನೆಲ್ಲ ಮಾಡಿದ್ದೀನಿ ಅಂತ ನೋಡಿಸ್ತೀನಿ. ಸಾಂಬಾರು ಇನ್ನೊಂದ್ಸಲಿ ಬಿಸಿಗಿಟ್ಟಿದ್ದೀನಿ, ಯಾಕೆ ಅಂತಂದರೆ ಅದು ಆರೋಗ್ಬಿಟ್ಟಿತ್ತು ಅಂತ. ಸೊ ಇಲ್ಲಿ ವೈಟ್ ರೈಸ್ ಮಾಡಿದ್ದೀನಿ. ಇದು ಕಬಾಬ್ ತಾತಂಗೆ ಹಾಕೊಟ್ಬಿಡ್ತಾ ಇದ್ದೀನಿ. ಸೊ ಇದು ಎಗ್ಗು, ಮುದ್ದೆ ಮುದ್ದೆ ಎಕ್ಸ್ಟ್ರಾ ಇನ್ನೂ ಇಲ್ಲಿ ಎರಡಿದೆ, ಅವರಿಬ್ಬರಿಗೆ ಅಂತ ಬಿಸಿ ಬಿಸಿ ಮಾಡಿ ಇಟ್ಟಿದ್ದೀನಿ. ಸೊ ಬಿರಿಯಾನಿ ಹೆವಿ ಗ್ರೀನ್ ಇಲ್ಲ, ಸ್ವಲ್ಪ ನಾರ್ಮಲ್ ಆಗಿದೆ, ಯಾಕಂದರೆ ನಾನು ಬಿರಿಯಾನಿ ಪೌಡ್ರು ಕೂಡ ಹಾಕಿದ್ದೀನಿ. ಸೊ ಇಷ್ಟು ರೆಡಿ ಆಗಿದೆ. ಜ್ಯೂಸ್ ಇಟ್ಟಿದ್ದೀನಿ. ಆಮೇಲೆ ಇದೆಲ್ಲ ನಮ್ಮ ಮಾವ ಕಟ್ ಮಾಡಿಕೊಟ್ರು. ಇಲ್ಲಿ ರಾಯ್ತಾಗೆ ರಾಯ್ತಾ ಕಟ್ ಮಾಡಿಟ್ಟಿದ್ದೀನಿ, ಮಿಕ್ಸ್ ಮಾಡಬೇಕು. ಸೊ ಇಷ್ಟು ಕೂಡ ರೆಡಿ ಆಗಿದೆ ಇವಾಗ.
ಸೊ ಇವಾಗ ತಾನೇ ಬಂದಿದ್ದಾರೆ. ಸೊ ಒನ್ ತರ್ಟಿ ಅಂದೆ, ಒನ್ ಫಾರ್ಟಿ ಫೈವ್ ಏನೋ ಆಯಿತು ಅನ್ಸುತ್ತೆ ಬರೋಷ್ಟರಲ್ಲಿ. ಸೊ ಸಖತ್ ಬಿಸಿಲಿತ್ತು. ಬಂದ ತಕ್ಷಣ ಊಟ ಮಾಡಿ ಅಂದರೆ ಇಲ್ಲ, ನಾನು ಸ್ವಲ್ಪ ಲೇಟಾಗಿ ತಿನ್ನೋಣ, ಹರೀಶ್ ಬರಲಿ ಅಂತಂದರು. ನಮ್ಮ ಹಸ್ಬೆಂಡ್ ಸ್ವಲ್ಪ ರೇಗಿಸ್ತಾಯಿದ್ರು. ಅಂದರೆ ನಾವು ಅವರು ಮಾತಾಡ್ತಿರಲಿಲ್ಲ, ಸ್ವಲ್ಪ ಏನೋ ಲೈಟಾಗಿ ಕೋಳಿ ಜಗಳ ಮಾಡ್ಕೊಂಡಿದ್ವಿ. ಕೋಳಿ ಜಗಳಗಿಂತ ಸ್ವಲ್ಪ ಜಾಸ್ತಿನೇ ಆಗೋಗಿತ್ತು ನನಗೆ ನನ್ನ ಗಂಡನಿಗೆ. ಸೊ ಶ್ರೀದೇವಿ ಅವ್ರು ಬಂದಿದ್ದ ದಿನನೇ ನನ್ನ ಮಾತಾಡಿಸಿದ್ದು. ಪ್ಲ್ಯಾನ್ ಮಾಡಿದ್ರು ಅನ್ಸುತ್ತೆ ಅವ್ರು ಬಂದಿದ್ದ ದಿನನೇ ಮಾತಾಡಿಸ್ಬೇಕು ಅಂತ, I don't know. But ಅವತ್ತೇ ಮಾತಾಡ್ಸಿದ್ರು. ಇನ್ನು ನಾನು ಕಂಟಿನ್ಯೂ ಮಾಡೋದು ಬೇಡ, ಮಾಡಿದಷ್ಟು ನಮಗೆ ಒಬ್ರಿಗೊಬ್ರಿಗೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಮಾತಾಡಿಸ್ಬಿಟ್ಟೆ.
ಏನಂತ ಕೇಳ್ಗೀತ?
No valid file to play.
ಇಲ್ವಾ?
ಇದೆಲ್ಲ ಫೋಟೋಸ್ ಇದೆಯಾ?
ಫೋಟೋಸೇ ನೋಡಿದಿವಾಗ. ಅಮೌಂಟ್ ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡಾಯ್ತು.
ಅದಕ್ಕೂ ಇದು ಜರ್ತದೆ ಇದು.
ಏಕೆ? ಎತ್ ಹೌದಾಪ?
ಇದೆಲ್ಲ ಬರ್ಬೇಕೆಲ್ಲ.
ಬರುತ್ತಾ ರೀ ಪಕ್ಕನಾ?
ಇದೆಲ್ಲ ಬರಬೇಕು, ಬರುತ್ತೆ.
ಬಟ್ ಅವ್ರು ಎಂತಕ್ಕೆ ಮಿಕ್ಸ್ ಮಾಡಿದ್ದಾರೆ?
ಈ ಡಾಕ್ಯುಮೆಂಟ್ ನನಗೆ ಮಲ್ಟಿಪಲ್ ಫೋಲ್ಡರ್ ಒಂದೇ ಫೈಲ್ ತಗೊಳುತ್ತೆ.
ಹೌದು.
ನಂದಿನ್ನೂ ಜಾಸ್ತಿ ಇದೆ ಕಾರ್ಡ್ಸ್.
ಯಾವ್ದು ಯಾವ್ದು?
ಯಾವ್ದು ಯಾವ್ದು ನೋಡ್ಸಪ್ಪ?
ತೋರ್ಸಲ್ಲ, ಅವ್ರಿಗೆ ಗೊತ್ತಾಯ್ತು.
ನಂಗೆ ನೋಡ್ಸು.
ಅದು ಕೊಟ್ಟರು ತಗೊಳ್ತಾರೆ.
ಹಾ, ಇದ್ಯಾರ್ದು?
ಇಸ್ಪಿಟ್ ಆಡ್ತಿರುವ ಹಳೇ ಕಾಲದವ್ರ ಜೊತೆ ಹೊಸ ಕಾಲದವರು. ಏ ನಂದು ತಗೊಳ್ಳಿ. ಎಲ್ಲ ಇಪ್ಪತ್ತು ಇಪ್ಪತ್ತು ಹತ್ತತ್ತೆ ಹಾಕಿದ್ರೆ.
ಇಪ್ಪತ್ತು ರೂಪಾಯಿ ಹಾಕಿದ್ಯಾ?
ಹ್ಮ್ ನಂಗೆ ಚೇಂಜ್ ಕೊಡು.
ಐದು ಕಾಯಿ ಏನು ಮತ್ತೆ ಎಲ್ಲ.
ಚೇಂಜ್ ಕೊಡು.
ನಾನು ಹೇಳ್ದೆ ಕೊಡ್ಲಿ, ನೀವು ಐದು ರೂಪಾಯಿ ಕೊಡಿ. ಇರಿ, ಐದು ರೂಪಾಯಿ ಹಾಕ್ತಾರೆ.
ನೀನು ಅಲ್ಲಿ ದೂರ ಮಾಡ್ಕೊಂಡ್ಬಿಡಿ.
ಹಾ, ಎತ್ಕೋ, ಹಾಕ್ಬಿಡಿ ಇಪ್ಪತ್ತು ರೂಪಾಯಿ. ಸರಿ ಆಯ್ತಾ?
ನಾಲ್ಕಪ್ಪ ಈ ಸಲ ಗೆಲ್ಲಬೇಕು ಏನು ಏನೋ ಗೊತ್ತಾಗಲ್ಲ.
ಕಾರ್ಡ್ ಆಡ ಹಾಕೋದು ಹಿಂಗೇನೆ ಕಲ್ತ್ಕೊಳ್ಳಿ ಎಲ್ಲರೂ.
ಹಾಂ, ನೀವು ಬಂದ್ಮೇಲೆ ಎಲ್ಲ ನಿಮ್ಗೆ ಆಡೋಂಗಿದ್ದಿಲ್ಲ, ಚಳಿ ಬಿಟ್ಕೊಂಡ್ಬಿಟ್ಟು.
ಏನ್ ತಾತ ಫುಲ್ ಕಂಪ್ಲೇಂಟ್ ಎಲ್ಲ ನಿಮ್ಗೆ.
ಅಮ್ಮ, ಏನೆಲ್ಲ ಹಾಕ್ತೀಯಮ್ಮ ನೀನು?
ಏನ್ ಅನ್ಕೋಬೇಡಿ, ಅವ್ರು ಮಾತಾಡೋದು ಯಾಕೆ?
ಅದು
ಅಯ್ಯೋ.
ನಾನು ಎಕ್ಕ ಕಾಯ್ತಾ ಇದ್ದೀನಿ, ಎಕ್ಕ ಯಾ- ಅಲ್ಲಿ ಬರ್ತಾ ಇದೆ ಎಕ್ಕ.
ನಾನೇ ಮಾಡಲಿ.
ನನಗೆ ಕೆ ಬೇಕಾಗಿತ್ತು.
ಯಾರು ಶೋ ಇವಾಗ ಯಾರ್ದಾಯ್ತು?
ಕೆ ನಿಮ್ಮ ಹತ್ರ ಇರ್ಲಿಲ್ಲ ಬಿಡಿ.
ಅಲ್ಲ, ಒಂದೆಲ್ಲ ಎಲ್ಲ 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 ಜೋಡ್ಸ್ಕೊಂಬಿಟ್ಟ.
ಇಲ್ಲ, ನಿಮ್ಗೆಲ್ಲ ಸಿಗೋಷ್ಟು ನಮ್ಗೆಲ್ಲ ಜೋಡಿಸಿ ಬಿಟ್ಟು.
ನಂಗೆ ನಮ್ಗೆ ಬಂದಿದ್ದೆಲ್ಲ ಅದು ಲೆಕ್ಕ ಅಲ್ಲಿ ಮೂರು ಮಾಡ್ಕೊಂಬಿಟ್ಟ ಇನ್ನು ಲೆಕ್ಕ ಅಲ್ಲಿ ಬಿಟ್ಟಾಯ್ತು.
ಅದ ಎಷ್ಟಾಯ್ತು?
ನಾನು ಇಪ್ಪತ್ತು ವರ್ಷ ಎಷ್ಟು?
ನಂದು ಹತ್ತು ರೂಪಾಯಿ ಹೋಯ್ತು.
ಪಾಪ ನಿಮ್ದು ಅಪ್ಪಂದು ಹೋಗಿಲ್ಲ.
ಹ್ಮ್.
ಕೆಲಸ ಸಿಕ್ಕೈತೆ.
ನಾ ಇಬ್ಬರೇ ಪಾಪಾರು.
ಯಾರು?
ನಾನು ಅಲ್ಲ, ಎತ್ತಾಗಿ ಬೀಳ್ತಾಯ್ತು.
ನಂಗೆ ಆಡಕ್ಕೆ ಬರಲ್ಲ.
ಸೊ ಗೇಮೆಲ್ಲ ಆಡಾಯಿತು. ನಮ್ಮ ಶ್ರೀದೇವಿ ಡೂಪ್ ಬಿಡ್ತಾಳೆ, ಆಡೋಕ್ಕೆ ಬರಲ್ಲ ಅಂತ. ಅವಳು ಕೂಡ ಎರಡು ಆಟ ಆಡಿದ್ಲು. ಸೊ ಏನಿಲ್ಲ ಅಂದರೂ ಎಂಟು ಗೇಮೇನೋ ಆಡಿದ್ವಿ. ಸೊ ಅದರಲ್ಲಿ ಎರಡು ಆಟ ಗೆದ್ಲು. ತಿರ್ಗಾ ಇನ್ನು ಮಿಕ್ಕಿದ್ದೆಲ್ಲ ನಾನು ತಾತ, ತಾತನೂ ಒಂದೋ ಎರಡೋ ಅಷ್ಟೇ, ನಾನು ನಮ್ಮ ಮಾವನೇ ಆಡಿದ್ದು. ಸೊ ಆಟ ಎಲ್ಲ ಮುಗಿದ ಮೇಲೆ ಟೈಮ್ ಪಾಸ್ ಆಯಿತು. ಒಂದು ಫೈವ್ ತರ್ಟಿ ಎಲ್ಲ ಆಯಿತು. ಆಮೇಲೆ ಶ್ರೀದೇವಿಗೆ ಸ್ಯಾರಿ ಮತ್ತು ಹೆಣ್ಮಕ್ಳಿಗೆ ಏನೇನು ಕೊಡಬೇಕು ಸಂಪ್ರದಾಯದ ಪ್ರಕಾರ ಅದನ್ನು ಅವಳಿಗೆ ಕೊಡ್ತಾಯಿದ್ದೀನಿ. ಮಾವನೇ ಮಾವ ಅತ್ತೆ ಹೋಗಿ ಬಳೆ, ಹೂ, ಸ್ಟಿಕ್ಕರ್ ಎಲ್ಲ ತೊಗೊಂಡು ಬಂದಿದ್ದರು ಮ್ಯಾಚಿಂಗು. ಸ್ಯಾರಿ ಎಲ್ಲ ನಾನು ತೊಗೊಂಡು ಬಂದಿದ್ದೆ ಇದಕ್ಕೆ ಮುಂಚೆ ಚಿಕ್ಕಪೇಟೆಗೆ ಹೋಗಿ. ಈ ಥರ ಸಾಫ್ಟ್ ಸ್ಯಾರಿ ಇದೆ, ಸೊ ಅವಳು ಸಾಫ್ಟ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಈ ಥರ ಟೈಪ್ ತೊಗೊಂಡು ಬಂದೆ. ಈಗ ಶ್ರೀದೇವಿಗೆ ಸ್ಯಾರಿ ಕೊಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಇವತ್ತು ಅಮ್ಮನ ಮನೇಲಿ ಕೂಡ ಕರೆದಿದ್ದಾರೆ. ಈವ್ನಿಂಗು ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು. ಬಟ್ ನಮ್ಮನೆಯಿಂದ ಹೋಗೋಕೆ ಮನಸ್ಸೇ ಬಂದಿಲ್ಲ, ಯಾಕಂದರೆ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸಖತ್ತಾಗಿ ನಮ್ಗೆ ತುಂಬ ಇಷ್ಟ. ಯಾವಾಗಲೂ ಫೋನ್ ಫೋನ್ ಅಂತಲೇ ಇರ್ತೀವಿ. ಈ ಥರ ಇಸ್ಪೀಟ್ ಆಡಿದಾಗ ಅದು ಫ್ಯಾಮಿಲಿ ಜೊತೆ ಇದೇನು ನಮ್ಗೆ ಅಡಿಕ್ಟ್ ಆಗಿಲ್ಲ. ರೇರ್, ಯಾವಾಗಲೂ ಒಂದು three months once, four months once, ಇಲ್ಲಾಂದರೆ ಸಿಕ್ಸ್ ಮಂತ್ಸ್ ಒನ್ಸ್ ಆದರೂ ಆಗಲ್ಲ, ಆಟಾಡೋದಕ್ಕೆ ಆಗಲ್ಲ. ಇವಾಗ ಆಡಿದ್ವಲ್ಲ, ಅವಳಿಗೂ ತುಂಬ ಖುಷಿ ಆಯಿತು, ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ತಾತನ ಕಾಮಿಡಿನೇ ಜಾಸ್ತಿ ಖುಷಿ ಆಗೋದು ನಮಗೆ. ಶ್ರೀದೇವಿ ಬಂದು ಒಂದು ಅರ್ಧ ದಿನಕ್ಕೆ ತಾತ ತುಂಬ ಅಡ್ಜಸ್ಟ್ ಆಗೋಯ್ತು, ಮೊಮ್ಮಗಳ ಥರನೇ ನೋಡ್ತು ಅವಳನ್ನು. ಅವಳು ತುಂಬ ಜಾಲಿಯಾಗಿ ತೊಗೊಂಡ್ಲು. ಹತ್ತು ರೂಪಾಯಿ ಸೋತೋಗ್ಬಿಟ್ಲು ಅವಳು. ನನಗೊಂದು ನನಗೊಂದು ಹತ್ತು ರೂಪಾಯಿ ಬಂತು ಅನ್ಸುತ್ತಷ್ಟೇ. ಸೊ ನಮ್ಮ ಮಾವ ಒಂದು ಇಪ್ಪತ್ತು ರೂಪಾಯಿ ಗೆದ್ದಿರ್ಬೇಕು, ತಾತಂದು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗಿರುತ್ತಷ್ಟೇ, ಇನ್ನೇನಿಲ್ಲ. ಬಟ್ ಖುಷಿ ಇತ್ತಲ್ಲ, ಅದು ಸ್ ಅದು ಎಷ್ಟು ಕೊಟ್ರೂ ಸಿಗಲ್ಲ ಅದು.
ನಿಮ್ದು ಕೆಂಗಲ ನಿಮ್ದು
ಇಟ್ಕೊ ಹೇಳ್ತೀನಿ ನಾನು ಉಟ್ಕೊಂಡಿರೋ ಕೊಡ್ತೀನಿ. ಬಳೆ ನೋಡು,
ನಿಮ್ದು
ಎಂಟು
ಗೊತ್ತಿಲ್ಲ, ದೊಡ್ಡ ಸೈಜ್ ತಂದ್ಬಿಟ್ಟಿದ್ದೀನಿ ನಾನು.
ಕೆಂಗಲ್ಲ?
ಎಂಟು
ಹೆಣ್ದೇವ್ರು ಹುಲಿದುರ್ಗ, ಹುಲಿರಮ್ಮ
ಹಳೆಯವರ
ನಿಂದ ಎಷ್ಟು ಸೈಜು?
ಹಳೆಯವರು. ನಿಮ್ದು ಅದೇನಾ?
ಮತ್ತೆ ಅಪ್ಪ ನಂದು ನನಗೂ ಟೂ ಟೂ ಟೂ
ಒಂದು
ನಾನು ಟೂ
ಕೈ ಚಿಕ್ಕದಾ? ಬಟ್ ಪರವಾಗಿಲ್ಲ ತಾನೇ ಇದು, ಸುಮ್ಮನೆ ಯಾರೋ ಹಿಂಗೆ ಫಂಕ್ಷನ್ ಹಾಕೊಂಡು ಬರ್ಬೋದಲ್ಲ.
ಕಾಲ್ಗಳು
ಸೊ ಇಲ್ಲ, ಅವರು ಸ್ವಲ್ಪ ಕುಂಕುಮ ಹಾಕೊಳ್ಳಿ, ಸ್ವಲ್ಪ ಕುಂಕುಮ ಹಾಕೊಳ್ಳಿ ಅಷ್ಟೇ.
ಸರಿ ಇಟ್ಕೊಳ್ರಿ, ಪರವಾಗಿಲ್ಲ.
ಅಲ್ಲಿದೆ ನೋಡಿ, ಹಿಂದೆ ಕನ್ನಡಿ ಇದೆ ನೋಡಿ.
ಹಿಂದೆ ನೋಡಿ,
ಒಂದು ಎಕ್ಸ್ಟ್ರಾ ಇಕ್ಕಿರ್ತೀವಿ ಕೇಳ್ತಾರೆ ಅಂತ.
ಕ್ಲಿಪ್ ಕೊಡ್ತೀನಿ ಅಲ್ಲ. ಅದು ಒಟ್ಟಿಗೆ ಆಟಾಡ್ಕೊಂಡ್ ಬಂದಿರೋರು ನಾವು.
ಏನಾದ್ರೂ ನೀನ್ ಸೀನಿಯರ್ ಅಲ್ಲ,
ಬರೀ ಕಿತಾಪತಿ ಇವಳು ಚಿಕ್ಕ ವಯಸ್ಸಲ್ಲಿ.
ಸೀನಿಯರ್ ಆಗ್ಬಿಟ್ರೆ ಯಾರು ನಮ್ ದೊಡ್ಡಪ್ಪ, ಇವ್ರ ಅಪ್ಪ.
ಹೇಳು ಕೇಳು ಕಿತಾಪತಿ.
ಕಿತಾಪತಿ ಅಂದ್ರೆ ಕಿತಾಪತಿ. ಏನ್ ಗೊತ್ತಾ, ಒಂದ್ ಸಂಧಿ ತರ ದಾರಿ ಇತ್ತಾ, ಇವ್ರ ಮನೆ ದಾರಿನ ನೀರ್ ಎತ್ಕೊಂಡ್ ನಾನು ಹೋಗಂಗಿಲ್ಲ.
ನಂಗೆ ಅದೆಲ್ಲ ನೆನಪಿಲ್ಲ, ಒಂದ್ಸಲ ನೆನಪಿಟ್ಬಿಟ್ಟು ಕಡಿಮೆ.
ಅವಾಗ ನಾನೇ ಏನ್ ಮಾಡ್ತಿದ್ದೆ ಗೊತ್ತಾ, ಬೆಳಗ್ಗೆ ಎದ್ದು ಇವಳು ರಂಗೋಲಿ ಎಲ್ಲ ಬಿಟ್ಟಿರ್ತಾಳಲ್ಲ, ಅದಾದ್ಮೇಲೆ ನಾನು ನೀರ್ ಹಾಕ್ತಿದ್ದೆ.
ಮತ್ತೆ ಇನ್ನೊಂದು ಇವ್ರ ಅಪ್ಪನ್ಗೆ ನಾನು ಏನ್ ಮಾಡಿದ್ರು ಕೋಪ. ನನ್ ಸ್ವಲ್ಪ ಜಾಸ್ತಿ ಇದು ಆಟ ಆಡೋದು ಇದೆಲ್ಲ ಜಾಸ್ತಿ. ನನ್ ತಂಗಿ ಕಂಡ್ರೆ ಇದು ಆ ಏನ ರೀ ರಾಯ್ ಶೋಮನ.
So actually seven thousand three hundred rupees ಇದೆ ಆಕ್ಚುಲಿ.
ಇವಾಗ ನಾನು ಕಾರಲ್ಲಿ ಬರ್ತಾ ಇದ್ದೀನಿ ಅನ್ಕೊಳ್ಳಿ, ಕ್ಯಾಮ್ರಾ ನೋಡ್ಬಿಟ್ರೆ ಸ್ಲೋ ಹೋಗ್ಬಿಡ್ತೀನಿ. ಮಿನಿಮಮ್ ದೂರ ಹೊರಗಡೆ ಅಲ್ವಾ, ಸ್ಲೋ ಹೋಗ್ಬಿಡ್ತೀನಿ.
ಸೆವೆನ್ ಟೂನೇ ಹೇಳ್ತಾ ಇರೋದು, ಆದ್ರೂ ದೊಡ್ಡವರು ಬರ್ತಾ ಇಲ್ಲ.
ಕ್ಯಾಮ್ರಾ ದಾಟ ಅಂದ್ರೆ ಫಾಸ್ಟ್ ಹೋಗ್ಬಿಡ್ತೀನಲ್ಲ, ಇಷ್ಟು ಸೆಕೆಂಡ್ ಅಲ್ಲಿ ಆ ಕ್ಯಾಮ್ರಾ ಕ್ಯಾಪ್ಚರ್ ಆಗುತ್ತೆ. ಅವಾಗ ಅವಾಗ ಕೋಟಿ ರೂಪಾಯಿ ದುಡ್ಡು. ಈ ಆದಾಯ ಇಲ್ಲ ಸುಮಾರು ಬರ್ತಾ ಇದೆ. ಅದು ಫೈನ್ ಎಷ್ಟೊಂದು ಬೀಳ್ತಾ ಇದೆ. ಅದೇ ಫೈನ್ ಬೀಳ್ತಾ ಇದೆ. ಹೈವೇ ಮಾಡಿರೋದೇ ಒಂಥರ
ಮಾಡಿದ್ ಕಾಣಿಸ್ತಾನೆ ಇಲ್ಲ.
ಮ್ಯಾಮ್, ನಾವು
ಮಾಡ್ಕೊಳ್ಳಿದೆ.
ಕರೆಂಟ್ ಕೊಡ್ತಾ ಇಲ್ಲ ರಷ್ಯಾವನ್ನ.
ಮ್ಯಾಕ್ಸಿಮಮ್ ಅಂದ್ರೆ ಆಚಾರಿ ಕೈಯಲ್ಲೇ ಚುಚ್ಬೇಕಿಲ್ಲ ಅಂದ್ರೆ ಹಾಸ್ಪಿಟಲ್ಸ್ ಕೈಯಲ್ಲಿ ಚುಚ್ಬೇಕು.
ಅಲ್ಲಿ ಗ್ಯಾಸ್ ಪೈಪ್ಗಳನ್ನೆಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ, ಸಾಯ್ತಾ ಇದ್ದಾರೆ.
ಇಲ್ಲ, ನೋವಾಯ್ತಾ?
ನಾವು
ಇಪ್ಪತ್ತಾರಕ್ಕೆ ಬನಶಂಕರಮ್ಮ ಜಾತ್ರೆ ಬಂದ್ಬಿಡು.
ಏನ್ ಇಪ್ಪತ್ತಾರು ಹದಿಮೂರಕ್ಕೆ
ಹದ್ಮೂರಕ್ಕಾ?
ಇಪ್ಪತ್ತಾರು ಅಂದ್ರು
ಯಾರು ಅಂದ್ರು? ನಾವು ಜಾತ್ರೆ ಆಗ್ತೀವಲ್ಲ ಹದಿಮೂರಕ್ಕೆ,
ಇದಲ್ಲಿ ಹಾಕಿದ್ರು. ಹೌದಾ, ಹದ್ಮೂರಕ್ಕ?
ಊಟ ಎಲ್ಲ ಇರುತ್ತೆ,
ಸೋಮವಾರ ಸೋಮವಾರ.
ಹೌದಾ?
ಬಟ್ ನಾವು ಬರಲ್ಲ.
ಸದ್ಯ ಗ್ಯಾಪ್ನ ಮಾಡಿಸ್ಬಿಟ್ಟಿರಲ್ಲ.
ನಮ್ಗೆ ನೆನಪಿರ್ಲಿಲ್ಲ ಜಾತ್ರೆ ಯಾವಾಗ ಅಂತ.
ನಾನು ಈಗ
ನಿನ್ ಅಲ್ಲ, ನನ್ನ ಸ್ಟೇಟಸ್ ಅಲ್ಲಿ ಯಾರು ಹಾಕಿ ವಾಟ್ಸಪ್ ಅಲ್ಲಿ ಹಾಕಿದ್ರು ಇಪ್ಪತ್ತಾರು, ಯಾರೋ ನೋಡಿದ್ರು. ಹದ್ಮೂರು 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 ಸಾರಿ.
ನನ್ ಗ್ರೂಪ್ ನನ್ ಗ್ರೂಪ್ ಇದೆ, ಬ್ಯಾಚ್ ಎಲ್ಲ ಗ್ರೂಪ್ ಇದೆ, ಸ್ಟೇಟಸ್ ಹಾಕ್ಬಿಟ್ರು ಹದಿಮೂರಕ್ಕೆ.
ಬನಶಂಕರಮ್ಮ ವಿಷಯ.
ಅವತ್ತು ಕ್ಲೋಸ್ ಇರುತ್ತಲ್ಲ ಅಂಗಡಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.